ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪ್ರಮೋದ. ಬನ್ನಿ ಇವತ್ತು ನಾನು ನಿಮಗೆ ಈರುಳ್ಳಿ ರೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅರ್ಧ ಕಪ್ ರೈಸು, ಒಂದು 3 ಸ್ಪೂನು ಎಣ್ಣೆ ಹಾಕ್ತೀನಿ, ಮತ್ತು 2 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, 2 ಪಲ್ಲವ್ ಎಲೆ ಅಂತ ಏನೋ ಹೇಳ್ತಾರೆ, ಅದರ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಮತ್ತು ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಒಂದು 4 ಮೆಣಸಿನ್ಕಾಯಿ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಫಸ್ಟು ಟೊಮೊಟೊ ಯಾವ ಥರ ಕಟ್ ಮಾಡೋಕೆ ಏನೋ ಗೊತ್ತಿಲ್ಲ, ಒಟ್ಟು ಸಣ್ಣ ಕಟ್ ಮಾಡ್ತೀನಿ, ಏಕೆಂದರೆ ಪೇಸ್ಟ್ ಮಾಡ್ಬೇಕಲ್ಲ, ಹಾಗಾಗಿ. ಚಟ ಪಟ ಚಟ ಪಟ. ಇನ್ನೂ ಭಾಳ ಕೆಲಸ ಇದೆ, 20 ನಿಮಿಷ ಟೈಮ್ ಕೊಟ್ಟಿದ್ದಾರೆ, ಅಷ್ಟೊಳಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಏನಾಗುತ್ತೋ. ಯಾಕೋ ಸೌಂಡ್ ಮಾಡುತ್ತೆ ಮಣೆ, ಪರವಾಗಿಲ್ಲ ಮಾಡಲಿ. ಟೊಮೊಟೊ ಹೆಂಗೆ ಕಟ್ ಮಾಡಿದೆ, ಹಾಂ ಇಲ್ಲಿ ಒಂದು ಟೊಮೊಟೊ ಕಟ್ ಮಾಡಿದೆ. ನೆಕ್ಸ್ಟ್ ಶುಂಠಿ ತಗೊತಿದ್ದೀನಿ, ಒಂದು 4 ಪೀಸು. ಅದನ್ನ ಸ್ವಲ್ಪ ಈ ಮಿಕ್ಸಿ ಬ್ಲೇಡಿಗೆ ಸಿಗಂಗೆ ಒಂದು ಅಳತೆ ನೋಡ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಬಟ್ ಸಿಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ರೆಡಿ ಇದ್ದಾರೆ ಟೇಸ್ಟ್ ಮಾಡೋಕ್ಕೆ. ಇದನ್ನೆಲ್ಲ ಕಟ್ ಮಾಡ್ಕೊಂಡು ಜಾರಿಗೆ ಹಾಕ್ಬಿಡ್ತೀನಿ. ಎಲ್ಲೇನು ಮಾಡ್ಬೇಕಂತಾನೆ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ, ಬಟ್ ಏನೋ ಮಾಡ್ತಿದ್ದೀನಿ. ಟೈಮ್ ಬೇರೆ ಓಡ್ತಾ ಇದೆ, ಓಡಲಿ ಓಡಲಿ, ನಾವು ರೆಡಿ. ಓಕೆ, ಸ್ವಲ್ಪ ಒಂದು 4 ಮೆಣ್ಸಿನ್ಕಾಯಿ ಹಾಕಿದೆ, ಶುಂಠಿ ಹಾಕಿದೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ರೆಡಿ ಇದ್ದಾವೆ. ಸೊ ಜಾರ್ಗೆ ಹಾಕಿ ಮಿಕ್ಸ್ ಹೊಡೆಯೋದೆ ಈಗ. ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ನೀರು ಹಾಕ್ತಿದ್ದೀನಿ, ಸಾಕು ಅನ್ಸುತ್ತೆ. ಕ್ಯಾಪ್ ಎಲ್ಲಿಟ್ಟೆ? ಕ್ಯಾಪ್ ಹಾಂ ಇಲ್ಲ, ಯಾಕೆಂದರೆ ಬೇರೆ ಕಡೆ ಯುದ್ಧ ಮಾಡೋನ್ ಬಿಡ್ರಿ, ಹೋಗ್ಬಿಡ್ತೀವಿ. ಅಡುಗೆ ಮನೆ ಬಂದು ಅಡುಗೆ ಮಾಡಿ ಅಂದ್ರೆ ಆಗಲ್ಲ. ಹೆಂಗೋ ಲಾಕ್ ಆಗಿದೆ, ಆರಲ್ಲ ಅನ್ಕೊಂತೀನಿ, ಬಟ್ ಇನ್ನೊಂದ್ಸಲ ಏನಕ್ಕೆ ಬೇಕಪ್ಪ. ಹಾಂ ಇವಾಗ ಇಸ್ಕೊಂಡ್ರಿ ಲಾಕು. ಏ ಏ ಹಾಂ ಹ್ಞೂ ಆಯಿತು, ಸ್ಟಾರ್ಟ್ ಮಾಡೋಣ. ನೋಡ್ರಿ, ಮೊದಲು ಸ್ಟವ್ ಆನ್ ಮಾಡ್ಕೊತಾ ಇದ್ದೀನಿ.
ಬ್ರದರ್, ನಾನು ಬಂದ ತಕ್ಷಣ ಬೆಂಕಿ ಕೊಟ್ಬಿಟ್ರಿ.
ಆಹಾ ಬ್ರದರ್, ಬನ್ನಿ ಬ್ರದರ್. ಬ್ರದರ್ ಹಂಗೆ ನೀವು ಒಂಥರ ಫೈರ್ ಇದ್ದಂಗೆ.
ನಾನು ಸಿಲ್ಕ್ ಬೋರ್ಡ್ ಕಡೆ ಇದ್ದೆ, ಹೂ ಒಂದು ಸೌಂಡ್ ಬಂತು ಮಿಕ್ಸಿದು.
ಓಕೆ, ಅದು ಮಿಕ್ಸಿದ ಬ್ರದರ್? ಎಸ್.
ಏನಪ್ಪ ಸೌಂಡ್ ಅಂತ ನಿಮ್ಮ ಹುಡುಗರಿಗೆ ಫೋನ್ ಮಾಡ್ತೀನಿ.
ಸ್ವಲ್ಪ ಒಂದು 3 ಸ್ಪೂನ್ ಅಷ್ಟು ಆಯಿಲ್ ಹಾಕ್ತಾ ಇದ್ದೀನಿ ಬ್ರದರ್.
ಕೇಳಪ್ಪ ಇಲ್ಲಿ ಹುಡುಗ,
ಒಂದು ನಿಮಿಷ ಬ್ರದರ್, ಈಗ ನಾನು ಕಿಚನಲ್ಲಿದ್ದೀನಿ, ಕಿಚನ್.
ನಿಮ್ಮ ಹುಡುಗರಿಗೆ ಫೋನ್ ಮಾಡಿದೆ, ಅಣ್ಣ ಅಡುಗೆ ಮಾಡಕ್ಕೆ ಹೋಗಿ ಒಂದು ರೂಮಲ್ಲಿ ಮಾಡಿಕೊಟ್ಟಿಲ್ಲ, ಕಾಂಪಿಟೇಷನ್ ಅಂತ ಹೋಗಿದ್ದಾನೆ ಅಂತ ಅಂದರು.
ಓಕೆ, ಹಾಂ ಹೌದಾ?
ನಾನು
ಸರಿ, ಒಂದು 4 ಏನೋ 5 ಹಾಕ್ಬಿಟ್ಟೆ, ವಿಡಿಯೋದಲ್ಲಿ ನೋಡ್ಕೊಂಬಿಡಿ.
ಮಿಕ್ಸಿಗೆ ಹೋಗಿದ್ದು ನೋಡಿ ಬಂದೆ.
ಓಕೆ ಬ್ರದರ್, ಓಕೆ.
ಏನು ಮಾಡ್ತಿದ್ದೀರಾ?
ಹಾಂ ಬ್ರದರ್, ಇದು ಈರುಳ್ಳಿ ರೈಸ್ ಅಂತ ನೀವು ಈ ಥರ ನನಗೆ ಸೆಕೆ ಕೊಡ್ತಿದ್ದೀರ ಇಲ್ಲಿ ಬಂದು.
ಹಾಂ,
ಹಾಂ, ಬಟ್ ಏನು ಹೇಳಿ, ಇದು ಏನು ಬ್ರದರ್ ಇದು?
ಅಲ್ಲ, ನೀವು ಈ ಸೆಕೆ ಗಿಕೆ ಏನು ಬ್ರದರ್ ಹಿಂಗೆಲ್ಲ?
ಹೇಳಿ ಬ್ರದರ್, ಹೇಳಿ, ಪರವಾಗಿಲ್ಲ. ಅಯ್ಯೋ ಬ್ರದರ್ ನೋಡಿ ಆಯಿಲ್ ಸಿಡಿತಾ ಇದೆ
ಅಲ್ಲ, ನಾನು ಬಂದಲ್ಲ, ಅದು ಬಂದಿದ್ದು ಹೊರ್ತಕ್ಕದು ಎದುರ್ಕಂದಿದೆ ಬ್ರದರ್.
ಬ್ರದರ್. ಏನಾಗಿದೆ ಅಂದರೆ ಉರಿ ಜಾಸ್ತಿ ಆಗಿಬಿಟ್ಟಿದೆ, ಈಗ ಕಡಿಮೆ ಆಯ್ತಲ್ಲ.
ಹಾಂ,
ಹಾಂ ಓಕೆ, ಇವು ಸ್ಟಾರ್ಟ್. ಅಯ್ಯೋ ಬ್ರದರ್, ಈರುಳ್ಳಿನೇ ಹೆಚ್ಚಿಲ್ಲ ಬ್ರದರ್, ಆಲ್ರೆಡಿ ಗ್ಯಾಸ್ ಹಚ್ಬಿಟ್ಟಿದ್ದೀನಿ. ಏನು ಬ್ರದರ್ ಇದು?
ಅಲ್ಲ, ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ತಮ್ಮ ರೂಮಿಗೆ ಹೇಳ್ತೀನಿ ಹುಡುಗರಿಗೆ.
ಎಲ್ಲಿ ಬ್ರದರ್?
ಓಕೆ, ನಾನು ತರ್ತಿರ್ತಾನೆ.
ಖಂಡಿತ ಡೆಫಿನೆಟ್ಲಿ, ಬಟ್ ಟೇಸ್ಟ್ ಮಾಡ್ಕೊಂಡು ಅಂತ್ರಿ ಇರಿ ಬ್ರದರ್. ಏನು ಎಲಿಮಿನೇಟ್ ಆದೆ ಅಂತ ಸ್ವಲ್ಪ ಏನು ಬೇಜಾರ ನಿಮಗೆ?
ಇಲ್ಲ ಸ್ವಲ್ಪ
ಇರ್ಲಿ, ನಿಮ್ಮ ಕಷ್ಟ ಅರ್ಥ ಆಗುತ್ತೆ. ಇರಲಿ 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 ಇರಲಿ, ಬಟ್ ನನ್ನ ಕಷ್ಟ ಇವಾಗ ಅರ್ಥ ಮಾಡ್ಕೊಳ್ಳಿ ನೀವು.
ಕೊಡ್ಬಿಡಿ ಬ್ರದರ್, ಎರಡೈದು ಆಯ್ತು, ಈ ಥರ TRPಗೆಲ್ಲ ಅವನು,
ಬೇಡ ಬ್ರದರ್, ಬೇಡ ಬೇಡ ಬೇಡ.
ಯಾಕಂದರೆ ಈ ಅಡುಗೆ ಹೋದ ತಕ್ಷಣ ಅಲ್ಲಿ ಕಾಯ್ತಿಯಾರ ಜನ, ಅದಕ್ಕೆ ನೀವು ಈ ಥರ ಅವಮಾನ ಮಾಡಿಬಿಟ್ರೆ ನನಗೆ.
ಓಕೆ, ಏನಾಗಿದೆ ಬ್ರದರ್ ನಿಮ್ಗೆ ಅವಮಾನ?
ಅಲ್ಲ, ನೀವು ಈ ಥರ ಎಲಿಮಿನೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು
ಇಲ್ಲ ಬ್ರದರ್, ಈಗ ಸದ್ಯ ನೋಡೋಣ, ನಂದು ಇನ್ನೇನು ಕ್ಷಣಗಣನೆ.
ಬ್ರದರ್, ಈ ಫ್ಲೇಮ್ಗಿನ್ನ ನಾನೇ ಹಾಟ್ ಆಗಿದ್ದೀನಿ, ನಾನೇ ಕೊಟ್ಬಿಡ್ಲ ಕಾವಿ ಕೆಳಗಡೆಯಿಂದ.
ಏ ಬ್ರದರ್ ಬೇಡ ಬೇಡ, ಸದ್ಯಕ್ಕೆ ನನಗೆ ವೀಕ್ಷಕರೆಲ್ಲ ಆಟ ಕೊಡ್ತಿದ್ದಾರೆ, ಕುತ್ಕೊಂಡು ಕಾಯ್ತಿದ್ದಾರೆ, ಅವ್ರಿಗೆ ಒಂದು ಏನೋ ಮಾಡ್ತೀನಿ ಅಂತ ಒಂದು ಮಸಲ್ ಬಂದ್ಬಿಟ್ಟಿದ್ದೀನಿ ಬ್ರದರ್. ಮರ್ಯಾದೆ ಪ್ರಶ್ನೆ ಅಲ್ಲ, ರೈಸೇ ಮಾಡ್ತೀನಿ ಬ್ರದರ್, ಆನಿಯನ್ ರೈಸೇ.
ಅಲ್ಲ, ನೀವೇನೋ ಮಾಡ್ತೀರೋ ಅಥವಾ ಆನಿಯನ್ ರೈಸ್ ಮಾಡ್ತೀರೋ?
ಬಟ್ ನೋಡಿ ಎಷ್ಟು ರೀತಿನೇ ಒಗ್ಗರಣೆ ಹಾಕೋಕೆ ಹೊಂಟಿದ್ದೆ ನಾನು.
ನಾನು ಹೊರಡೋಣ ಅಂತಿದ್ದೆ,
ಹೋಗ್ಬಿಡಿ ಹೋಗ್ಬಿಡಿ, ಅಲ್ಲ ಟೇಸ್ಟ್ ನೋಡ್ಕೊಂಡು ಹೋಗಿ ಬ್ರದರ್, ಟೇಸ್ಟ್ ನೋಡ್ಕೊಂಡು ಹೋಗಿ, ಟೇಸ್ಟ್ ನೋಡ್ಕೊಂಡು ಹೋಗಿ.
ತಿನ್ಕೊಂಡು ಹೋಗಿ ಅಂತ ಹೇಳಿ ಬ್ರದರ್. ಓಕೆ, ಟೇಸ್ಟ್ ನೋಡ್ಕೊಂಡು ಹೋಗ್ತೀನಿ.
ಯಾಕೆಂದ್ರೆ ನಮ್ಮ ನಿಮ್ಮ ಸಂಬಂಧ ಒಂದು ಈರುಳ್ಳಿ ಇದರಿಂದ ಸ್ಟಾರ್ಟ್ ಮಾಡ್ಕೊಂಬೋಣ.
ಹಾಂ, ಹೌದಾ, ಸರಿ, ಹೋಗ್ಬರಲ್ಲ ಹಂಗಾರೆ?
ಎಸ್ ಎಸ್, ಓಕೆ ಬಾಯ್ ಇರಿ.
ಓಕೆ, ಬಾಯ್ ಬಾಯ್.
Okay okay brother, okay. ಹಾಂ ನೋಡಿ ಬ್ರದರ್ ಬಂದರು, ಮಾತಿನ ಗುಂಗಲ್ಲಿ ಮಾತೇ ಬರ್ತಾ ಇಲ್ಲ. ಇನ್ನೇನು ಚಟಪಟ ರೆಡಿ ಆಯಿತು, ಬಟ್ ಈರುಳ್ಳಿ ಕರೆಕ್ಟಾಗಿ ಅವ್ರು ಏನೇನೋ ಯಪ್ಪ ಕರೆಕ್ಟಾಗಿ ಬರ್ತಾ ಇಲ್ಲ ನೋಡಿ, ಇದು ಸಪೋರ್ಟ್ ಮಾಡ್ತಾ ಇಲ್ಲ ನನಗೆ. ಆ್ಯಕ್ಚುಲಿ ಟೋಟಲ್ ನಾನೇ ಸರಿ ಇಲ್ವೋ ಏನು, ಜಗತ್ತೇ ಸರಿ ಇಲ್ವೋ ಯಪ್ಪ, ಫುಲ್ ಕನ್ಫ್ಯೂಷನ್ ನನಗೆ. ಓಕೆ, ಮತ್ತೆ ಈಗ ಸ್ಟಾರ್ಟ್ ಮಾಡೋಣ. ಏ ರನ್ನಿಂಗಲ್ಲೇ ಇದೆ. ಓಕೆ, 2 ಈರುಳ್ಳಿ ತಗೊಂಡೆ, ಕಟ್ ಮಾಡಿದೆ, ಹಾಕ್ತಾ ಇದ್ದೀನಿ. ಒನ್ ಮೋರ್ ಒನ್ ಮೋರ್ ಅಂತ ಇರಿ ತಿಂದಮೇಲೆ. ಓಕೆ, ಮಿಕ್ಸ್ ಹೊಡಿತಾ ಇದ್ದೀನಿ. ಒಗ್ಗರಣೆ ರೆಡಿ ರೆಡಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಕಾಯಿಲಿ, ಇನ್ನು ರೈಸ್ ಬೇರೆ ಇಟ್ಕೋಬೇಕು. ಇದು ಟೈಮ್ ಬೇರೆ ಓಡ್ತಾ ಇದೆ, ಎಣ್ಣೆ ಬೇರೆ ಸಿಡಿತಾ ಇದೆ. ಏನಿದು ಈ ಥರ ನಮಗೆ? ಇದು ಯಾವುದು ಇದು ವೀಕ್ಷಕರೇ, ಇದು ಯಾವ ಪುಡಿ ಅಂತ ದೇವಣೆ ನನಗೂ ಗೊತ್ತಿಲ್ಲ. ನೋಡಿ, ಗೊತ್ತಿದ್ದರೆ ಒಂದು ಕಮೆಂಟ್ ಮೂಲಕ ತಿಳಿಸ್ಬಿಡಿ. ಇದು ಒಂದು ಅರ್ಧ ಸ್ಪೂನು. ಅಯ್ಯೋ ಇದು ಆಯ್ತು. ಇದು ಧನಿಯಾ ಪುಡಿಯನ್ನ ಅನ್ಕೊಂತೀನಿ ಇದನ್ನ, ಬಟ್ ನನಗೆ ಇದು ಯಾವುದೋ ಅಂತ ಗೊತ್ತಿಲ್ಲ, ಬಟ್ ಹಾಕ್ತಾ ಇದ್ದೀನಿ ಇದೊಂದು ಅರ್ಧ. ಓಕೆ, ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ, ಸಾಕು, ರುಚಿ ತಕ್ಕಷ್ಟು ಜೀರಿಗೆ. ಬಟ್ ಇದು ಹೆವಿ ಆಯಿತು ಅನ್ಕೊಂತೀನಿ. ಬಟ್ ಸಾಸಿವೆ ಅದೊಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಷ್ಟು. ಅದೇನಾಗ್ತಾ ಇದೆಯೋ ನಮ್ಮ ಅಪ್ಪನೇ ನನಗಂತೂ ಗೊತ್ತಾಗ್ತಿಲ್ಲ. ಸ್ವಲ್ಪ ಖಾರ ಪುಡಿ ಹಾಕ್ಬೇಕು. ಅಯ್ಯೋ ಮರ್ತೇ ಬಿಟ್ಟಿದ್ದೀನಿ ನೋಡಿ. ಖಾರ ಪುಡಿ ಹಾಕು ಸಾಕು, ಭಾಳ ಬೇಡ ಈಟು. ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಹೊಡೆದು ಒಂಚೂರು ಸಾಕು, ಚೆನ್ನಾಗಿ ಬಂತು ಅನ್ಕೊಂತೀನಿ. ಉಪ್ಪು ಈಗ ಹಾಕ್ಲು ಆಮೇಲೆ ಹಾಕ್ಲು, ಉಪ್ಪು ನೋಡೋಣ, ಈಗ ಒಂಚೂರು ಹಾಕಿರ್ತೀನಿ ಸದ್ಯಕ್ಕೆ, ಆಮೇಲೆ ಬೇಕಾದರೆ ಒಂದು ಎರಡು ಸಾಕು. ನೋಡಿ, ಉಪ್ಪು ಕಡಿಮೆ ಆದ್ರೆ ತಿನ್ಬೋದು, ಜಾಸ್ತಿ ಆದ್ರೆ ತಿನ್ನೋಕ್ಕಾಗಲ್ಲ, ಮತ್ತು ಉಗಿದು ಬಿಡ್ತಾರೆ. ಏನು ಮಾಡಲಿ ನಾನೀಗ, ಮಿಕ್ಸ್ ಮಾಡ್ತೀನಿ. ಈನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಏನಿವಾಗ ರುಬ್ಕೊಂಡಲ್ಲ ಇದನ್ನಲ್ಲಿ ಹಾಕ್ಬಿಡೋದು. ಆನ ಗುರು ತೆಗಿಯೋಕೆ ಬರ್ತಾಯಿಲ್ಲ ನೋಡಿ, ನನಗೆ ಚೆಕ್ ಮಾಡ್ತಾಯಿದೆ ಕೆಪಾಸಿಟಿ. ಬಾ ಗುರು, ಬರ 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 ಬರ. ಅಯ್ಯೋ ಟೊಮೊಟೊ ಹಾಗೆ ಇದೆ. ಓಕೆ, ಅದೆಲ್ಲ ಹಾಕ್ತಾಯಿದ್ದೀನಿ, ನೋಡೋಣ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಬರುತ್ತೋ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಶೇಕ್ ಮಾಡ್ಬಿಡೋಣ. ಓಕೆ, ಈಗ ಉರಿ ಜಾಸ್ತಿ. ಓ ಮೈ ಗಾಡ್, ಬೆಂಕಿ ನನಗೆ ಸಪೋರ್ಟ್ ಮಾಡ್ತಾಯಿದೆ ಆ್ಯಕ್ಚುಲಿ. ಈ ಥರ ರೆಡಿ ಇದೇನು ಬರದ ಆ್ಯಕ್ಚುಲಿ ಒಗ್ಗರಣೆ ಆಗ್ಬೇಕಿತ್ತು, ಯಾವುದೋ ಸಾರು ಥರ ಆಗ್ತಾಯಿದೆ. ನನಗೆ ಗೊತ್ತಿಲ್ಲ ಇದು ಏನಾಗ್ತಾಯಿದೆ ಅಂತ, ನನಗೆ ಐಡಿಯಾನೇ ಸಿಗ್ತಾಯಿಲ್ಲ. ಇದೆಲ್ಲ ಸಾಂಬಾರು ಥರ ಆಗ್ತಿದೆ ನೋಡಿ. ಬೇಕಾದ್ರೆ ಕಲ್ಸ್ಕೊಂಡು ಟೇಸ್ಟ್ ಮಾಡಿ ನೋಡೋಣ. ಗಟ್ಟಿ ಆಗಬೇಕಿತ್ತು, ಬಟ್ ಸಾಂಬಾರು ಆಗ್ಬಿಡ್ತಿತ್ತು. ಇನ್ನೊಂದು ಚೂರು ಉಪ್ಪು ಹಾಕಿ. ವೀಕ್ಷಕರೇ, ಇವತ್ತಿನ ರೆಸಿಪಿ ಇದರಲ್ಲೂ ಸಿಗಲ್ಲ ನಿಮಗೆ. ಬೇಕಾದ್ರೆ ಬೇಗ ಬನ್ನಿ, ಬೇಕಾದ್ರೆ ನೋಡೋಣ, ಟ್ರೈ ಮಾಡ್ಕೊಡ್ತೀನಿ. ಬಟ್ ಪೇಮೆಂಟ್ ಏನು ಕೇಳಲ್ಲ, ಆರಾಮ ಮಾಡ್ಕೊಳ್ಳೋಣ. ಇನ್ನೇನಿದು ರೆಡಿ ಆಗ್ತಾ ಇದೆ. ಅಯ್ಯೋ, ನನಗೆ ಇನ್ನು 8 ನಿಮಿಷ ನಾನು ರೈಸ್ ಮಾಡಬೇಕು. ಅದು ಏನಾಗುತ್ತೋ ಏನೋ. ಇಲ್ಲ, ರೈಸ್ ಇದಕ್ಕೆ ಹಾಕ್ಬಿಡ್ಲಾ, ಹಂಗೆ ಮಾಡ್ಬಿಡೋಣ. ಈಗ ನನಗೆ ಒಂದೊಳ್ಳೆ ಇಲ್ಲಿ ಟರ್ನ್ ತಗೊಂತ ಇದ್ದೀನಿ ಆ್ಯಕ್ಚುಲಿ ರೆಸಿಪಿಯಲ್ಲಿ. ಏನಪ್ಪ ಅನ್ಬೋದು, ರೈಸ್ ಇದಕ್ಕೆ ಹಾಕಿ ಕುಕ್ಕರ್ ಮುಚ್ಚಿಬಿಡ್ತೀನಿ, ವಿಸಿಲ್ ಹೊಡಿಲಿ, ಆಮೇಲೆ ಮುಂದಕ್ಕೆ ನೋಡ್ಕೊಳ್ಳೋಣ ಅಷ್ಟೇ. ಈಗ ತೊಳಿಬೇಕು. ಬನ್ನಿ.
ಏನ್ ಮಾಡ್ತಿದ್ದೀರಾ ಬ್ರೋ?
ಬ್ರದರ್, ಅದು ಏನೋ ಮಾಡ್ತಾಯಿದ್ದೀನಿ ನನಗೆ ನಿಜ ಐಡಿಯಾನೇ ಇಲ್ಲ.
ನೀರ್ ನೀರ್ ಅಂತ ಹೇಳಿದ್ರಿ, ಗ್ರೇವಿ ತರನೇ ಆಗಿದೆಯಲ್ಲ ನಿಮ್ಮ ಒಪಿನಿಯನ್.
ಇವೇ ಆಗ್ತಿದೆ, ವಿಸಿಲ್ಲ ಕೊಡಿಸ್ಬಿಡ್ತೀನಿ ಬ್ರದರ್, ಅದು ಏನಾಗುತ್ತೋ ಆಗಲಿ, ಮುಂದಕ್ಕೆ ನೋಡೋಣ.
ಯಾಕೆ ಯಾಕೆ ಟೆನ್ಷನ್ ಮಾಡ್ಕೋಬೇಡಿ. ನೀರ್ ಎಷ್ಟು ಹಾಕ್ತೀರಾ?
ಬ್ರದರ್ ಒಂದು ನಿಮಿಷ ನೋಡೋಣ. ನೀರು ಒಂದು 2.5 ಕಪ್ ಹಾಕೋಣ ಅಂತಿದ್ದೀನಿ, ಬಟ್ ಅದು ಬಾತ್ ಗೀತ್ ಹಾಕ್ಬಿಟ್ರೆ ಕಷ್ಟ.
2.5 ಕಪ್ಪು. ಯಾವ ಬಾತೆ ತಾನೇ ನೀವು ಮಾಡ್ತಾ ಇರೋದು?
ಈರುಳ್ಳಿ ರೈಸ್ ಬ್ರದರ್,
ಎಲ್ಲಾನು ಒಂದೇನೆ, ಬಾತು ಒಂದೇ, ರೈಸು ಒಂದೇ.
ಈರುಳ್ಳಿ ರೈಸು ಏನ್ ಬ್ರದರ್ ಬಾತ್ ಅಂದ್ಬಿಟ್ರಲ್ಲ ನೋಡಿದ ತಕ್ಷಣ.
ಇವಾಗ ಯಾವ್ದ್ರಿಂದ ಅಕ್ಕಿ ತಗೊಂಡ್ರಿ?
ಬ್ರದರ್ ಅಕ್ಕಿ ಚೀಲದಲ್ಲಿತ್ತು, ಚೀಲದಿಂದ ತಗೊಂಡೆ.
ಆಯ್ತು, ಕಪ್ ಯಾವ ಕಪ್ಪಿಂದ ತಗೊಂಡ್ರಿ ಮೆಜರ್ಮೆಂಟ್?
ಇಲ್ಲಿದೆ ನೋಡಿ, ಅದೇ ಅರ್ಧ ಕಪ್ಪು.
ಹಾಂ, ಎಷ್ಟು ನೀರು ಹಾಕ್ತೀರಾ?
ಇದರಲ್ಲಿ ಅಕ್ಕಿ ಹಾಕ್ದೆ 1 ಕಪ್ಪು.
ಹಾಂ, ಕೈ ನಡುಗ್ತಾ ಇದೆ, ನಿಧಾನ.
ಯಾಕೆ ಅಂದರೆ ವೀಕ್ಷಕರೇ ನೋಡೋಣ, ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಬಿಡಿ ಬಿಡಿ, ಕೈ ಬಿಡಲ್ಲ ಬಿಡಿ.
ಗ್ಲಾಸ್ ಒಡೆದ್ಬಿಟ್ಟಿತ್ತ ಮೇಲೆ, ಹುಷಾರು.
ಈ ಎರಡು ಇನ್ನೊಂದು ಹಾಕ್ಬಿಡ್ತೀನಿ.
ಹಾಂ, ಹಾಕಿ ಮಾಡಿ.
ಆ್ಯಕ್ಚುಲಿ ಏನಾಯ್ತು ನಮ್ಮ ಅಪ್ಪನ ನನಗಂತ ಗೊತ್ತಾಗ್ತಾ ಇಲ್ಲ, ಎಲ್ಲ ಸಾರದಂಗೆ ಆಗ್ತಾ ಇದೆ.
ಟೆನ್ಷನ್ ಮಾಡಿ ಕೊಟ್ಬಿಡು, ಸುಟ್ಕೊಂಡ್ಬಿಡ್ತಾರೆ. ಓಕೆನಾ? ಗಂಜಿ ಗಂಜಿ.
ಒಂಚೂರು ಹಾಕಿದೆ, ಯಾಕೆಂದ್ರೆ ನನ್ನ ಸಮಾಧಾನಕ್ಕಿದು.
Okay, all the best.
Okay bro, ಸಿಗೋಣ. ರೆಸಿಪಿ ಇಲ್ಲಿ ರೆಡಿ ಆಯಿತು. ಗ್ಯಾಸ್ ಆನ್ ಮಾಡಿಲ್ಲಲ್ಲಪ್ಪ, ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಗೊಂದಲದಲ್ಲಿ ಗ್ಯಾಸೇ ಆನ್ ಮಾಡೋದು ಮರ್ತ್ಬಿಟ್ಟಿದ್ದೀನಿ ನಾನು. ಓಕೆ, ರೆಡಿ ಆಯಿತು. ಏನಾಗುತ್ತೋ ಏನ, ನಿಜವಾಗ್ಲೂ ನನಗೆ ಐಡಿಯಾನೇ ಸಿಗ್ತಾ ಇಲ್ಲ ಇದು. ಇವಾಗ ಕ್ಲೋಸ್ ಮಾಡ್ತಾ ಇದ್ದೀನಿ. ಅಯ್ಯೋ, ಇನ್ನು 5 ನಿಮಿಷದಲ್ಲಿ ವಿಸಿಲ್ ಹೊಡೆಯುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನನಗೆ. ಹೊಡೆದ್ರೆ ಈರುಳ್ಳಿ ರೈಸು, ಇಲ್ಲ ಅಂದರೆ ವಿಸಿಲ್ ಹಾಕ್ತಾ ಇದ್ದೀನಿ. ರೆಡಿ. ಒಂಚೂರು ಉರಿ ಜಾಸ್ತಿ ಇಡ್ತೀನಿ, ಒಂದು 4 ವೆಯ್ಟ್ ಮಾಡ್ತೀನಿ, ಹೊಡೀಲಿ. ಆಮೇಲೆ ತೆಗ್ದ್ಮೇಲೆ ನೋಡೋಣ ಅದೇನು ಅನ್ನ ಸಾಂಬಾರು ಆಗಿದೆಯೋ ಕೇಸರಿ ಭಾತ್ ಆಗಿದೆಯೋ, ನನಗೆ ಐಡಿಯಾ ಇಲ್ಲ. ಬಟ್ ಒಂದೊಳ್ಳೆ ಟೇಸ್ಟ್ ಬಂದಿರುತ್ತೆ ಅನ್ಕೊಂತೀನಿ. ಬಟ್ ಏನೋ ಮಿಸ್ ಮಾಡಿದ್ದೀನಿ ಅಂತ ಒಂದು ಗೊಂದಲ ನನ್ನೊಳಗೆ ನನಗೆ ಕಾಡ್ತಾ ಇದೆ. ಬಿಟ್ಕೊಡಲ್ಲ ನಿಮಗೆ ಆ ಗೊಂದಲನ, ಬೇಡ, ನನ್ನಲ್ಲೇ ಇರಲಿ. ಓಕೆ, ಫೈನಲ್ ಆಗಿ ನಮ್ಮ ಈರುಳ್ಳಿ ರೈಸು ರೆಡಿ ಆಯಿತು. ಇನ್ನೇನು ಟೇಸ್ಟ್ ಮಾಡೋಣವಾ? ರೆಡಿ ಈರುಳ್ಳಿ ರೈಸ್. ಸ್ವಲ್ಪ ಇದು ಭಯ ಆಗುತ್ತೆ ಓಪನ್ ಮಾಡ್ಬೇಕಾದ್ರೆ. ಇದು ನಾನು ಅಯ್ಯೋ ಆ್ಯಕ್ಚುಲಿ ಬಾತೇನೋ ರೆಡಿ ಆಗಿದೆ, ದಯವಿಟ್ಟು ಹಾಕ್ತೀನಿ ಅದಕ್ಕೆ. ಓಕೆ, ನೋಡೋಣ, ತಿಂದು ಟೇಸ್ಟ್ ಮಾಡಿ ಹೇಳಿ. ಈರುಳ್ಳಿ ಬಾತು ಫೈನಲ್ ಆಗಿ ರೆಡಿ ಆಗಿದೆ. ನಾ ಮಾಡಿದ ಈರುಳ್ಳಿ ಬಾತ್ ರೆಡಿ ಆಗಿದೆ. ಟೇಸ್ಟ್ ನೋಡಿ ಹೇಳಿ.
ಈರುಳ್ಳಿ ಬಾತ್ ಅನ್ನಿಸ್ತಿಲ್ಲ ನಂಗೆ, ಕಿಚಡಿ ಅಂತ ಹೇಳ್ತೀನಿ ನಾನು, ಯಾಕೆಂದರೆ ಕಿಚಡಿ ಥರ ಆಗಿದೆ. ಸೊ ಹಾಗಾಗಿ ಅದು ತುಂಬ ಬಿಸಿ ಇದೆ, ಕೈ ಸುಟ್ಟೋಗುತ್ತೆ. ಇದರಲ್ಲಾದರೆ ಸ್ವಲ್ಪ ಆರಿರೋದಿದೆ, ಇದು ಕೂಡ ಬಿಸಿ ಇದೆ, ಆರಲಿ.
ಚೆನ್ನಾಗಿದೆ. ಸ್ವಲ್ಪ ಸಾಲ್ಟ್ ಆಗಬೇಕಿತ್ತು ಅಷ್ಟೇ. ಅದು ಬಿಟ್ಟರೆ ಕಲರೇ ಒಂಥರ ಅಟ್ರಾಕ್ಟಿವ್ ಆಗಿದೆ, ಕೆಂಪು ಕೆಂಪಿಗೆ. ಆಮೇಲೆ ಕಿಚಡಿ ಥರ ಆಗಿದೆ, ಸೂಪರಾಗಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ.
ಎಷ್ಟು ರೇಟಿಂಗ್ ಕೊಡ್ತೀರಾ?
ನಾನು ಒಂದು 8 ಕೊಡ್ತೀನಿ.
ಪ್ರಮೋದ ದೋಸ್ತ ಈರುಳ್ಳಿ ಬಾತ್ ಅಂತ ಮಾಡಿದ್ದಾನೆ, ನೋಡೋಣ ಹೆಂಗಿದ್ರೆ ಏನು, ಟೇಸ್ಟ್ ಒಂದು ಚೆನ್ನಾಗಿದ್ದರೆ ಸಾಕು. ಈ ರೇಂಜಿಗೆ ಬಿಸಿ ಕೊಟ್ಟವನೆಂದರೆ ಇವನು ಇಲ್ಲೇನೆ. ನೋಡೋಣ. Not bad. ಸ್ವಲ್ಪ ಉಪ್ಪು ಬೇಕಿತ್ತು, ಬಿಟ್ಟರೆ ಚೆನ್ನಾಗಿದೆ. ಖಾರ ಎಲ್ಲೂ ಆಗಿಲ್ಲ.
ಎಷ್ಟು ರೇಟಿಂಗ್ ಕೊಡ್ತೀರಾ?
7.5.
Okay, thank you.
Pramod ಈರುಳ್ಳಿ ಬಾತ್ ಮಾಡಿದ್ದಾರೆ. ನೋಡೋಣ, ಟೇಸ್ಟ್ ನೋಡೋಣ. ಕಲರ್ ಏನೋ ಒಂಥರ ಟೊಮೊಟೊ ಗೊಜ್ಜಲ್ಲಿ ಅನ್ನ ಬೆರೆಸ್ದಂಗಿದೆ. ಅದು ತಿಂದಮೇಲೆ ಗೊತ್ತಾಗುತ್ತೆ ಅದು ರುಚಿ ಏನಂತ ಹೇಳ್ಬಿಟ್ಟು. ಎಲ್ಲರೂ ಮಾಡಿದ್ರು ಇನ್ನು ಸ್ವಲ್ಪ ಮೆತ್ತಗಾಗಬೇಕಾಯ್ತು, ಸ್ವಲ್ಪ ಉಪ್ಪು ಕಡಿಮೆ ಇದೆ. ಎಲ್ಲರಲ್ಲೂ ಇದಾದರೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇದೆ ಅಷ್ಟೇ.
ಎಷ್ಟು ರೇಟಿಂಗ್ ಕೊಡ್ತೀರಮ್ಮ?
ಒಂದು 6 ಕೊಡ್ಬೋದು ಸರ್.
ಓಕೆ.
ಓಕೆ, ಪ್ರಮೋದ್ ಬ್ರೋ ಅವರು ಈರುಳ್ಳಿ ಬಾತ್ ಮಾಡಿದ್ದಾರೆ, ಬಟ್ ಬಿಸಿಬೇಳೆ ಬಾತ್ ಥರ ಕಾಣಿಸ್ತಾ ಇದೆ ನೋಡೋಕ್ಕೆ. ಟೊಮೆಟೊ ಬಾತ್ ಥರನೂ ಇದೆ, ಕೆಂಪಗೆ ರೆಡ್ಡಾಗಿ.
ಎಷ್ಟು ರೇಟಿಂಗ್ ಕೊಡ್ತೀರಾ?
ಸ್ವಲ್ಪ ಮಸಾಲೆ ಜಾಸ್ತಿ ಇದೆ, ಚೂರು ಕಹಿ ಬರ್ತಾ ಇದೆ ಏನೋ. ನಾನು ಒಂದು 6.5 ಕೊಡ್ತೀನಿ.
ಪ್ರಮೋದ್ ಬ್ರೋ ಅವರು ಈರುಳ್ಳಿ ಬಾತ್ ಅಂತ ಮಾಡಿದ್ದಾರೆ. ನಮಗೆ ಹೇಳಿರೋದು ಈರುಳ್ಳಿ ಬಾತು, ಬಟ್ ಇದು ಟೇಸ್ಟ್ ಮಾಡ್ತೀನಿ. ಯಪ್ಪ, ಏ ಈ ಯಾವ ಬಾತ್ ಅಂತ ಮೆನ್ಷನ್ ಮಾಡೋಕ್ಕಾಗಲ್ಲ. ಈ ಈರುಳ್ಳಿ ಬಾತು, ಟೊಮಾಟೊ ಬಾತು, ಬಿಸಿಬೇಳೆ ಬಾತು, ಎಲ್ಲ ಬಾತು ಒಂದು 5-6 ಬಾತ್ ಸೇರಿ ಒಂದೇ ಬಾತ್ ಮಾಡಿದ್ದಾರೆ. ಪರವಾಗಿಲ್ಲ, ಒಂದೇ ಪಾತ್ರೆಯಲ್ಲಿ ಒಂದೇ ಪಾತ್ರೆ, ಒಂದು ಬಾತ್.
ಎಷ್ಟು ರೇಟಿಂಗ್ ಕೊಡ್ತೀರಾ?
ನಾನೊಂದು 6 ಕೊಡ್ತೀನಿ ಸರ್.